Ramanagara ದಲ್ಲಿ ಬಕ್ರಿದ್ ಹಬ್ಬ ಪ್ರಯುಕ್ತ ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ. ಎಪಿಎಂಸಿ ಬಳಿಯ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಭಾಗಿ. ಸಾರ್ವಜನಿಕರ ಜೊತೆ ಕೂತು ಪ್ರಾರ್ಥನೆ ಸಲ್ಲಿಸಿದ ಶಾಸಕ ಇಕ್ಬಾಲ್ ಹುಸೇನ್, ಮುಸ್ಲಿಂ ಧರ್ಮಗುರು ಅಸ್ಗರ್ ಅಲಿ ಅವರು ಪ್ರವಚನ ನೀಡಿದರು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾದ ಸಾವಿರಾರು ಮುಸ್ಲಿಂ ಬಾಂಧವರು.
कुर्बानी है। जब तक कि हम कुर्बानी देते रहे, कुर्बानी को समझते रहे, और जब से हमने कुर्बानी को एक रस्म बना दिया, उस वक्त से हम नाकाम होते चले गए। कुर्बानी गोश्त खाने का नाम नहीं, कुर्बानी खून बहाने।
बड़ी खुशी के साथ और तकब्बुर के साथ में हम खाना खाते हैं, बिस्मिल्लाह पढ़ना भी भूल जाते हैं, मोबाइल देखते रहने से पहले दुआ करें कि ये निवाला कैसे पहुंचा, ये निवाला उस वक्त पहुंचा है तेरे मुंह में।
ಇಡೀ ವಿಶ್ವದಾದ್ಯಂತ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರಪಂಚದ ಮೂಲೆ ಮೂಲೆಯಲ್ಲಿ, ಎಲ್ಲ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಭಾಳ ಭಕ್ತಿಯಿಂದ ತ್ಯಾಗ ಬಲಿದಾನದ ಒಂದು ಹಬ್ಬ ಇದು. ಭಗವಂತ ಮತ್ತು ಭಕ್ತನ ಮಧ್ಯೆ ಇರುವಂಥ ಒಂದು ತ್ಯಾಗ ಬಲಿದಾನವನ್ನು ಪರೀಕ್ಷೆ ಮಾಡುವಂಥ, ಪರೀಕ್ಷೆ ಕೊಟ್ಟಂಥ ಸಂದರ್ಭದಲ್ಲಿ ಯಾವ ರೀತಿ ಭಕ್ತ ಭಗವಂತನನ್ನು ಪಾಲನೆ ಮಾಡ್ತಾನೆ, ಅವನ ಆದೇಶ ಯಾವ ರೀತಿ ಭಕ್ತಿಯನ್ನು ತೋರಿಸ್ತಾನೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆಯ ಹಬ್ಬ ಇದು. ಸೊ ನಮ್ಮ ಪೈಗಂಬರ್ ಹಜರತ್ ಇಬ್ರಾಹಿಂ ಖಲೀಲುಲ್ಲಾ ಅವ್ರಿಗೆ ಮಕ್ಕಳಿರಲ್ಲ. 80 ವರ್ಷ ಆದಮೇಲೆ ಅವ್ರಿಗೆ ಮಕ್ಕಳು, ಒಂದು ಮಗ ಹುಡ್ತಾರೆ, ಇಸ್ಮಾಯಿಲ್ ಅಂದ್ಬಿಟ್ಟು. ಹಜರತ್ ಇಸ್ಮಾಯಿಲ್ ಅವ್ರ ಹೆಸರನ್ನ ಇಡ್ತಾರೆ, ಅವರು ಪೈಗಂಬರ್ ಆಗ್ತಾರೆ. ಸೊ ಆಗ ಅವರ ಕನಸಿನಲ್ಲಿ ಒಂಥರ ಬಲಿ ಕೊಟ್ಟಂಗೆ ಬಲಿ ಕೊಟ್ಟಂಗೆ ಆಗಾಗ ಕನಸು ಬೀಳ್ತದೆ. ಭಗವಂತನ ಕೇಳಿದಾಗ ಬಲಿ ಕೊಡಿ ಬಲಿ ಕೊಡಿ ಅಂತಾರೆ. ಇವರು ಬಲಿ ಕೊಡ್ತಾರೆ, ಪ್ರಾಣಿಗಳ ಬಲಿ ಕೊಡ್ತಾರೆ, ಆದರೆ ಅದು ಒಪ್ಪಿಗೆ ಆಗಲ್ಲ ಭಗವಂತನಿಗೆ. ಕಡೆ ಅವರೇ ಕೇಳ್ತಾರೆ, ನಿನಗೆ ಅತೀ ಪ್ರೀತಿಯಾದಂಥ ವಸ್ತು ನನಗೆ ಬಲಿ ಬೇಕು ಅಂತ ಕೇಳ್ತಾರೆ. ಆವಾಗ ಅವ್ರಿಗೆ ಅರ್ಥ ಆಗ್ತದೆ, ನನ್ನ ಮಗನಿಗೆ ಬಲಿ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು. ಸೊ ಮಗನಿಗೆ ಭಗವಂತನ ಆದೇಶ, ಭಗವಂತನಿಗೆ ಇಷ್ಟ ಇದ್ಮೇಲೆ ನಾನು ಯಾಕೆ ಕೊಡಬಾರ್ದು, ಭಗವಂತನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಭಗವಂತನಿಗೆ ನಾನು ಇಷ್ಟೊಂದು ಹತ್ತಿರವಾಗಿ ನಾನು ಪ್ರೀತಿಯಿಂದ ನನ್ನ ಭಕ್ತಿಯಿಂದ ನೋಡ್ಬೇಕಾದ್ರೆ ನಾನು ಬಲಿ ಕೊಡಲೇಬೇಕಂತೇಳಿ ಮಗನ ಕರ್ಕೊಂಡು ಹೋಗ್ತಾರೆ. ಸೊ ಅವರ ಬಲಿದಾನಕ್ಕೆ ಮೆಚ್ಚಿ, ಅವರ ಭಕ್ತಿಗೆ ಮೆಚ್ಚಿ ಭಗವಂತನೇ ಸ್ವರ್ಗದಿಂದ ಒಂದು ಟಗರನ್ನು ಕಳಿಸ್ತಾನೆ. ಆ ಸಂದರ್ಭದಲ್ಲಿ ಆ ಪ್ರಾಣದ ಬದಲಾಗಿ ಈ ಪ್ರಾಣವನ್ನು ತ್ಯಾಗ ಮಾಡಿ ಅವರು ಒಂದು ಉದಾಹರಣೆ ಪ್ರಪಂಚಕ್ಕೆ ಲೋಕಾರ್ಪಣೆ ಮಾಡ್ತಾರೆ. ಸೊ ಅದನ್ನೇ ನಾವೆಲ್ಲರೂ ಕೂಡ ಇವತ್ತು ಇಡೀ ಪ್ರಪಂಚಾದ್ಯಂತ, ಪ್ರಪಂಚ ಹುಟ್ಟುತ್ತಾವಿಂದ ಹಿಡಿದು ಪ್ರಪಂಚದ ಕೊನೆಯವರೆಗೂ ಕೂಡ ನಾವು ಪಾಲನೆ ಮಾಡುವಂಥ ಒಂದು ತ್ಯಾಗ ಬಲಿದಾನದ ಭಗವಂತ ಭಕ್ತನ ಮಧ್ಯೆ ಇರುವಂಥ ಭಕ್ತಿ ಯಾವ ರೀತಿ ಇರ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆ ಹಬ್ಬ ಇದು.
RCBನಲ್ಲಿ.